D-ಮಾರ್ಟ್ ಕಂಪನಿಗೆ ಕೊಳಚೆ ನೀರನ್ನು ಆಚೆ ಬಿಡುತ್ತಿರುವ D-ಮಾರ್ಟ್ ಕಂಪನಿಗೆ, ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ ನೀಡದಿರುವ D-ಮಾರ್ಟ್ ಕಂಪನಿಗೆ, ಕನ್ನಡಿಗರಿಗೆ ಗಿಡ ಎಲ್ಲ ಹಾಳಾಗ್ತಾ ಇದೆ. ಮಳೆ ಬಂದ್ರೆ ಅಲ್ಲಿ ಹೋಗಕ್ ನೀರು ಜಾಗ ಇಲ್ಲ, ಎಲ್ಲ ಮುಚ್ಚಿಬಿಟ್ಟಿದ್ದಾರೆ. ಅದರಿಂದ ನೀರೆಲ್ಲ ಈ ಕಡೆ ಬರ್ತಾ ಇದೆ.
ಕುರಿಗೆಲ್ಲ ಒಂಥರ ಬೊಬ್ಬೆ ರೋಗ, ಆ ನೀರು ಕುಡ್ದು.
DC connection ಆಗುವಾಗ ಗಂಗಾಪುರ ಕೆಲಸ ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ, ನಿಮಿಷ ಮಾಡಿದ್ದಾರೆ ನೋಡಿ ಸರ್.
ನಾವು ಇದು ಮಾಡ್ತಾರೆ ಅಂದರೆ ಅದನ್ನು ಸೀರಿಯಸ್ ಆಗಿ ತಗೊಳ್ತೀವಿ. ಆ ವಿಚಾರವಾಗಿ ಏನಾದ್ರು ಕನ್ನಡ ಮಾತಾಡೋರಿಗೆ ಏನಾದ್ರು ತೊಂದರೆ ಕೊಟ್ಟರೆ ರನ್ ಮಾಡೋಕ್ಕಾಗುತ್ತಾ ನೀವು?
ಆ ಥರ ಎಲ್ಲ ಮಾತಾಡಬಾರ್ದ್ರಿ. ಲೋಕಲ್ ಒಂದು ಹೊಂದಾಣಿಕೆ ಮಾಡಿ ಕೆಲಸ ಮಾಡಬೇಕು.
ಕನ್ನಡಿಗರ ಕಡೆಗಣನೆ ಆರೋಪ, D-ಮಾರ್ಟ್ ಕಂಪನಿ ವಿರುದ್ಧ ಸ್ಥಳೀಯರ ಆಕ್ರೋಶ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯತಿಗೆ ಒಳಪಡುವ ಗಂಗಾಪುರ ಗ್ರಾಮದ ರೈತರ ಬಳಿ ಖಾಸಗಿ ಕಂಪನಿಯವರು ಜಮೀನು ಖರೀದಿಸಿ ವೇರ್ಹೌಸ್ ನಿರ್ಮಾಣ ಮಾಡಿ ಸ್ಥಳೀಯರಿಗೆ ಉದ್ಯೋಗಾವಕಾಶ ನೀಡುವ ಭರವಸೆನ ನೀಡಿದರು. ಆದರೆ ಈಗ ಪಂಚಾಯತಿಯಿಂದ ಯಾವುದೇ ಅನುಮತಿ ಪಡೆಯದೆ D-ಮಾರ್ಟ್ ಪ್ರಾರಂಭಿಸಿ ಕನ್ನಡಿಗರಿಗೆ ಬೆದರಿಕೆಯಾಗಿ ಉದ್ಯೋಗ ಅವಕಾಶ ನೀಡದೆ ಕಡೆಗಣನೆ ಮಾಡ್ತಿದ್ದಾರೆ ಎಂದು ಕಂಪನಿಯ ಮುಂದೆ ಆಕ್ರೋಶ ಹೊರಹಾಕಿದ್ದಾರೆ. ಕಂಪನಿ
ವಿಪರೀತ ನೀರು, ಇದೆಲ್ಲ ಫುಲ್ ಆಗ್ಬಿಡುತ್ತೆ, ಒಂಚೂರು ಇರಲ್ಲ. ಮಾವಿನ ಗಿಡ ಎಲ್ಲ ಹಾಳಾಗ್ಬಿಡುತ್ತೆ.
ಈ ನೀರು ತುಂಬ ಎಲ್ಲ ಊರೊಳಗಡೆ ಬರುತ್ತೆ ನೀರೆಲ್ಲ ಈ ಕಾಲುವೆಯಲ್ಲಿ.
ನೋಡಿ ಸರ್, ಇದೊಂದು ತೋಪ್ ಬಿಟ್ಟು ಊರು ಸೊಳ್ಳೆಗೆಲ್ಲ ಕಾಟ ಜಾಸ್ತಿ ಆಗಿ ಊರಲ್ಲಿ ಮಕ್ಳಿಗೆಲ್ಲ ಜ್ವರ ಸರ್. ಊರಾಗೆ ಗಂಗಾಪುರ ಮಕ್ಳಿಗೆಲ್ಲ ಜ್ವರ, ಗಂಡು ಮಕ್ಳಿಗೆಲ್ಲ. ಇಲ್ಲೇ ನೆಕ್ಸ್ಟ್ ಊರು ಅದೇ. ರೈತರು ಕೃಷಿ ಹೊಂಡ ಹಾಕೊಂಡಿದ್ರು, ಇವಾಗ ಅದಕ್ಕೆ ನೀರು ಬಿಡ್ತಾವ್ರೆ.
ಡೈರೆಕ್ಟ್ ನೋಡಿ, ಇಲ್ಲಿಂದನೇ ಬರ್ತಾ ಇದೆ.
ನೋಡಿ ಸರ್, ಅದೇ PDO EO ಇವಾಗ ಇಲ್ಲಿ ಬಂದಿಲ್ಲ. ನಾವು 5 ತಿಂಗಳಿಂದ ಬಂತ ಮಾಡಿದ್ರೆ ಯಾರು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂದ್ರೆ ಅವ್ರು ಲಂಚ ತಗೊಂಡವ್ರೆ. ನಾವು ಓಪನ್ ಆಗಿ ಹೇಳ್ತಾ ಇದ್ವಿ. ರಾಜಶೇಖರ್ ಡಿ ಇದು ವಿಘ್ನ ಓನರ್ ರಾಜಶೇಖರ್ ಹೇಳಿದ್ದಾರೆ, PDOಕ್ಕೆ ಲಂಚ ಕೊಟ್ಟಿದ್ರಿ ಅಂತ, ನೀವೇನು ಮಾಡ್ದೆ ಮಾಡ್ಕೊ ಹೋಗ್ರಿ ಅಂತ ಡೈರೆಕ್ಟ್ ಹೇಳಿದ್ದಾರೆ ನಮಗೆ. ಹೊಸೂರು ಆಫೀಸ್ ಕೂಗಿ ನಾವು ಇಬ್ಬರಿಗೂ ಕೂಗಿ ಹೇಳಿದ್ದಾರೆ PDOಗೆ. PDO ಕರ್ಕೊಂಬಂದ್ರೆ PDO ನನಗೆ ಇನ್ಫಾರ್ಮೇಷನ್ ಕೊಟ್ಟವನೆ, ನಾಳೆ ಬರ್ತೀರ ಅಲ್ಲಿ ಕ್ಲೀನ್ ಮಾಡ್ರಿ ಅಂತ. ಅದಕ್ಕೆ ಅವ್ರು ಕ್ಲೀನ್ ಮಾಡ್ತಾರೆ. ಅದು PDO permission ತಗೊಂಡಿಲ್ಲ. ಹಂಗೂ ಕಂಪ್ನಿ ನಡೆಸ್ತಾ ಇದ್ದಾರೆ, ಆಕ್ಷನ್ ತಗೋತಾ ಇಲ್ಲ. PDO, EO, CO ಯಾರು ತಗೊಂಡಿಲ್ಲ. ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೀನಿ. ಅರ್ಜಿ ಕೊಟ್ಟು 6 ತಿಂಗಳಾಗೈತೆ. ಲೇಬರ್ ಆಫೀಸರ್ ಶ್ರೀಕಾಂತ್ ಏನದು? ಯತೀಶ್, ಹೊಸಕೋಟೆ ಲೇಬರ್ ಆಫೀಸ್ ಯತೀಶ್, ಹರ್ಷವರ್ಧನ್. ನಮ್ಮ ಕನ್ನಡಿಗರಿಗೆ ಒಬ್ಬರಿಗೂ ಕೆಲಸ ಕೊಡ್ತಾ ಇಲ್ಲ ಇಲ್ಲಿ, ಒಬ್ಬನಿಗೂ ಕೆಲಸ ಕೊಡ್ತಾ ಇಲ್ಲ. ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೀನಿ. ಅರ್ಜಿ ಕೊಟ್ಟು 3 ತಿಂಗಳಾಗೈತೆ. ಜಂಟಿ ತಹಶೀಲ್ದಾರರು ಅವ್ರು ಕೊಟ್ಟಿದ್ದೀನಿ, DCಗೆ DC ಕೊಟ್ಟಿದ್ದೀನಿ, ತಹಶೀಲ್ದಾರ್ ಕೊಟ್ಟಿದ್ದೀನಿ, ಒಬ್ರು ಬರ್ತಾ ಇಲ್ಲ. ಎಲ್ಲ ಅರ್ಜಿಗಳಿಲ್ಲವೆ ಕೊಡಿ ಡಾಕ್ಯುಮೆಂಟ್. ಬರ್ತಾ ಇಲ್ಲ ಅಂದ್ರೆ PDO ಬಂದು ಈಗ ಇದು ಯಾವ್ದೋ ಕುಲಕ್ಕೆ ಸಂಬಂಧಪಟ್ಟವ್ರೆ, ಎಲ್ಲ ರಾಜಕೀಯ ನಿಂಕ ಬರ್ತಾರೆ ಅದು. ಇವರು ತಹಶೀಲ್ದಾರರು, PDO, VO, CO, DC, labour office Hosakote Yathish ಅವನು ಅದು ಎಲ್ಲ ಆಫೀಸರ್ಸ್ ಐತೆ, ಎಲ್ಲ ಡಾಕ್ಯುಮೆಂಟ್ ಐತೆ. ಲೋಕಾಯುಕ್ತ ಆಫೀಸ್, ಲೋಕಾಯುಕ್ತ ಕೇಸ್ ಮಾಡಿದ್ದೀನಿ ಮೂವರ ಮೇಲೆ, PDO ಮೇಲೆ, EO ಮೇಲೆ, CO ಮೇಲೆ ಕೇಸ್ ಮಾಡಿ 12ನೇ ತಾರೀಕು ಕೇಸ್ ಐತೆ. ಇವಾಗ ಯಾರು ಬಂದಿಲ್ಲ.
ಇವಾಗೆಲ್ಲ ಬಂದಿರೋ ಪ್ರಾಬ್ಲಮ್ ಕ್ಲಿಯರ್ ಮಾಡ್ತೀನಿ.
ಸರ್, ಆ ಪ್ಲಾಸ್ಟಿಕ್ ತಿಂದು ತಿಂದು ಎರಡು ಹಸು ಸತ್ತೋಗಿದೆ ಈಗ.
ನೋಡಿ, ಇದು DC connection ಆಗುವಾಗ ಗಂಗಾಪುರ ವಿಲೇಜ್ ಕೆಲಸ ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ, ನಿಮಿಷ ಮಾಡಿದ್ದಾರೆ ನೋಡಿ ಸರ್. ಅವ್ರು ಹೇಳ್ತಾರೆ ಅದಕ್ಕೆ ನಾವು ಕಂಪ್ಲೇಂಟ್.
ಒಬ್ಬ ಹುಡುಗ ಕೆಲಸ ಮಾತಾಡೋದು ಒಳಗಡೆ.
ಕನ್ನಡ ಮಾತಾಡ್ತಾರೆ, FIR ಮಾಡ್ತಾರೆ ನಮ್ಮ ಮೇಲೆ. ಪೊಲೀಸರು ಕರೆಸಿ ರೋಡ್ ಶಿಫ್ಟ್ ಮಾಡ್ತೀನಿ ಕಂಪ್ಲೇಂಟ್ ಕೊಟ್ಟರೆ.
ಯಾರು ಹೇಳಿದ್ದಮ್ಮ?
ಸರ್, ಇವರೇ ಇಲ್ಲಿ ಮೇಲ್ಗಡೆ ಬೇರೆಯವರು. ಅವರು ಎರಡು ಸರಿ ಪೊಲೀಸರು ವಾರ್ನಿಂಗ್ ಕೊಡ್ತಾರೆ ಮೊನ್ನೆ.
ಏನಕ್ಕಪ್ಪ ಕೆಲಸ ಕೇಳಿ?
ವಾರ್ನಿಂಗ್ ಕೊಟ್ಟಿದ್ದಾರೆ ಅವರು, ರೋಡ್ ಶಿಫ್ಟ್ ಬುಕ್ ಮಾಡ್ತೀನಿ
ನೋಡಪ್ಪ, ಈಗೇನು ನೀನು ನೀರ್ದು ಹೇಳಿದ್ದೀವಿ, ನೀರ್ದದು ವ್ಯವಸ್ಥಿತವಾಗಿ ಅವರು ಅಲ್ಲಿವರೆಗೂ ತೊಗೊಂಡೋಗವ್ರೆ. ಅಲ್ಲಿಂದ ಮುಂದಕ್ಕೆ ವ್ಯವಸ್ಥೆ ಮಾಡೋಕೆ ನಮ್ಮ ನರೇಗಾದ ವ್ಯವಸ್ಥೆ ಮಾಡೋಕೆ ಮಾಡ್ತೀವಿ. ಈಗ ಅಲ್ಲಿ ಪೈಪು ಕೇಳಿ, ಪೈಪುಗಳು ಅದು ಪೇಪರು ಅದು ಇದು ಹೋಗ್ದಂಗೆ ಮುಂದ್ಗಡೆನೇ ಅದಕ್ಕೆ ಟ್ಯಾಂಕ್ ಮಾಡಿಕೊಂಡು ಜಾಲರಿ ಹಾಕ್ಕೊಂಡು ಅದನ್ನ ರೀತಿ ಅಂತ ಹೇಳ್ತೀವಿ.
ಇವಾಗ ನಷ್ಟ ಆಗಿದೆ ಸರ್.
ಅದನ್ನು ಮಾಡ್ತೀವಿ. ಉಳಿದಂಥದ್ದು ನೀನು ಕನ್ನಡದವ್ರಿಗೆ ನಮ್ಮವ್ರಿಗೆ ಕನ್ನಡ ಮಾತಾಡಿದವ್ರನ್ನ ಇದು ಮಾಡ್ತಾರೆ ಅಂದರೆ ಅದನ್ನು ಸೀರಿಯಸ್ ಆಗಿ ತೊಗೊಳ್ತೀವಿ. ಆ ವಿಚಾರವಾಗಿ
ಆ ಥರ ಎಲ್ಲ ಮಾತಾಡಬಾರ್ದ್ರಿ. ಲೋಕಲ್ ಒಂದು ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡಬೇಕು.
ಕನ್ನಡ ಮಾತಾಡೋರ್ಗೆ ಏನಾನ ತೊಂದರೆ ಕಂಪನಿನೇ ಇರಲ್ಲ ಇಲ್ಲಿ.
ಸರ್, ಒಬ್ಬೇ ಒಬ್ಬಿಲ್ಲ ಕನ್ನಡದವನು.
ಸರ್, ಇನ್ನೊಂದು ಇನ್ನೊಂದು ಪರ್ಮಿಷನ್, ಒಂದು ವರ್ಷಕ್ಕೆ ಪರ್ಮಿಷನ್ ಹಾಕಿಲ್ಲ.
ಆಯ್ತು. ಇರ್ಲಿ ಬಿಡ್ರಿ, ಅದನ್ನ ಪಂಚಾಯತಿ ಅವ್ರು ನೋಡ್ತಾರೆ.
ಯಾಕೆ ಸ್ಟಾಪ್ ಮಾಡಿದ್ದಾರೆ ಪಂಚಾಯತ್ ಯಾಕೆ ಕೊಡಲ್ಲ ಅಂದ್ರೆ ನೀನು ಅರ್ಜಿ ಕೊಟ್ಟೆ, ಇವೆಲ್ಲ ಬಗೆಹರಿಯ ಗಂಟ ಕೊಡಬಾರ್ದು ಅಂತ ನಾವು ಸ್ಟಾಪ್ ಮಾಡಿದ್ದೀವಿ.
ನೀವು ಆಕ್ಷನ್ ತಗೊಂಡಿಲ್ಲ, ಬಂದು ತಗೊಂಡಿಲ್ಲ.
ಕೇಳಿಗ.
ಆಕ್ಷನ್ ಅದಕ್ಕೆ ಪರಿಹಾರ ಇವಾಗ ಬರ್ಬೇಕದು. ಲೈಸೆನ್ಸ್ ಕೊಟ್ರೆ
ಪಂಚಾಯತಿಯಲ್ಲಿ UO, CO, ತಹಶೀಲ್ದಾರ್, DC
panchayat ಕಡೆಯಿಂದ ಮೂರು ನೋಟಿಸ್ ಕೊಟ್ಟವ್ರೆ. ನೋಟಿಸ್ ಕೊಟ್ಮೇಲೆ
ಬಂದು ಒಂದ್ಕಿತ ಇಲ್ಲಿ
labour office Hosakote, Chikkaballapur labour office, Lokayukta ಎಲ್ಲ ಕೇಸ್ ಮಾಡಿದ್ದೀನಿ ಸರ್.
notice ಕೊಟ್ಟಿದ್ದ ಆದ್ಮೇಲೆ ಅವರು ಸ್ಪಂದಿಸಿಲ್ಲ ಅಂದ್ರೆ ಆಮೇಲೆ ಲಾಕೌಟ್ ಮಾಡ್ತಾರೆ.
ಮಾಡ್ತಾರೆ.
ಲೋಕಾಯುಕ್ತ ಎಲ್ಲ ಕೇಸ್ ಮಾಡಿದ್ದೀನಿ.
ಕಾನೂನು ರೀತಿಯಾಗಿರ್ತದೆ.
ಈಗ ಯಾವುದೇ ಕಂಪನಿಗ ಅವ್ರದ್ದು ಕಾನೂನುಗಳು ಬೇರೆ ಇವೆ.
ಇರ್ತದೆ.
ನಾವು ಪಂಚಾಯತಿ ಲಿಮಿಟ್ ಏನದು ನಮ್ಮ ಲಿಮಿಟ್ ಅಲ್ಲಿ ನಾವು
ಇವಾಗ ನಿನ್ನ ಅಂತಿಮ ನೋಟಿಸ್ ಒಂದು ಕೊಟ್ಟವ್ರೆ, ಅದಕ್ಕೂ ಸ್ಪಂದಿಸಿಲ್ಲ ಅಂದ್ರೆ ಬೀಗ ಹಾಕ್ತಾರೆ.
ಮಾಡಿಲ್ಲ ಅಂದ್ರೆ ಮಾಡ್ತಾರೆ. ನಾವು
ಪಕ್ಕದಾಗ ಓಲೋದಲ್ಲ, ಕನ್ನಡದಾಗ ಕೊಟ್ಟವರಲ್ಲ ಸರ್, ಪಕ್ಕದಾಗ ಓಲುವುದಲ್ಲ, ಅಲ್ಲಿ ಕೊಟ್ಟವರಲ್ಲ.
ಅದನ್ನೇ ಸಾರ್ ಹೇಳ್ತಾ ಇರೋದು.
ಅದು ಕೊಟ್ಟವರಲ್ಲ.
ಹೇಳೋದು.
ಅದು
ಆ ಥರ ಇದ್ದಾಗ ಜನಪ್ರತಿನಿಧಿಗಳು ಅವರೇ ನಮಗಿಂತ ಮೇಲೆ, ಅವ್ರನ್ನೂ ಕರ್ಸೋಣ. ಕರ್ಸ್ಬಿಟ್ಟು ಕೇಳಿ ಏನೈತೆ, ಯಾಕೆ ಸಮಸ್ಯೆ ಇದೆ, ಕನ್ನಡದವ್ರನ್ನ ಯಾಕೆ ತಗೊಳ್ತಾ ಇಲ್ಲ ಅಂತ ಮೀಟಿಂಗ್ ಅರೇಂಜ್ ಮಾಡೋಣ.
ಬಂದು ಯಾಕಂದ್ರೆ ಲೋಕಲ್ ಆಗಿ ಲೋಕಲ್ ಹುಡುಗರು ಕೆಲಸ ಕೊಡಲಿಲ್ಲ ಅಂದ್ರೆ ಸಮಸ್ಯೆ.
MLA ಅವರು ಅಲ್ಲ, ನಿಜಾನೇ.
ಸರ್, ಇಲ್ಲಿ ಬಂದ್ರೆ ಪೊಲೀಸರು ಫೋನ್ ಮಾಡ್ತಾರೆ.
ಈಗ ಏನ್ ಗೊತ್ತಾ?
ಇಲ್ಲ, ಅದನ್ನೆಲ್ಲ ಹೇಳೋಣ ಬಿಡು. ಪೊಲೀಸರು ಅವ್ರೇನ್ ನೋಡಿರೋದು?
ಒಂದು ಈಗ ನಮ್ಮದೇ ಜಾಗ, ನಮ್ಮ ಜಾಗಗಳನ್ನ ಅವ್ರ ಕೊಟ್ಟಿರ್ತೀರಿ.
ನಾವು ಲೋಕಲ್ ಕೊಟ್ಟಿರೋದು.
ಲೈಫಲ್ಲಿ ತಿರ್ಗಾ ಆ ಜಮೀನು ಅವ್ರು ಯಾರು ತಗೊಳಕ್ಕೂ ಆಗಲ್ಲ. ಆ ಕಷ್ಟದಲ್ಲಿ ಮಾಡಿರ್ತೀರಿ. ನಮ್ಮವ್ರಿಗೆ ಕೆಲಸ ಇಲ್ಲ ಅಂತಂದಾಗ ಕಷ್ಟ ಆಗ್ತದೆ. ಅದನ್ನ ಸ್ವಲ್ಪ ಜನಪ್ರತಿನಿಧಿಗಳ ಮುಖಾಂತರ ಕಾನೂನು ರೀತಿ ಮಾಡೋಣ.
ಅದೇನಂದ್ರೆ ಅದನ್ನ ಮಾಡೋಣ, ನಾವು ಕೊಡಲಿಲ್ಲ ಅಂದ್ರೆ ಕಾನೂನು ರೀತಿಯಾಗಿ ನಾವು ಇದು ಮಾಡೋಣ.
ಉಳಿದಿದ್ದಲ್ಲೇ ನೀರು ಹೋಗ್ದಂಗೆ ಅದನ್ನ ವ್ಯವಸ್ಥೆ ಮಾಡ್ತೀರಿ ಅದನ್ನ.
ಅದಕ್ಕೊಂದು ಹಿಂಗುಡ್ಡಿ ಸೋಪ್ ಪಿಟ್ ತರ ಮಾಡ್ಬೇಕು ಸರ್. ಎಂಡಲ್ಲಿ ಅವರು ಪೇಪರ್ಗಳೆಲ್ಲ
ದೊಡ್ಡದಾಗಿ
20
ನರೇಗಾ ಇಂಜಿನಿಯರ್ ಕಳಿಸಿ. ಸರಿ.
ಸರ್, ಸರ್ ಒಂದ್ಸಲಿ ಬಂದಿದ್ರು, ವರ್ಷದಿಂದ ಮಾಡೋದು.
ನಿನ್ನೆ ಇವರು ಬಂದಿದ್ರು.
ಈಗ ಇವ್ರೇ ಹೇಳ್ತಾ ಇದ್ದೀವಿ, ಇನ್ನು ಮುಂದೆ ಆಗ್ತದೆ ಅಂತ.
ಕೊಡಿಲ್ಲ.
ಹಿಂದಿಂದ ಯಾಕೆ ಮಾತಾಡ್ತೀವಿ?
ಸರ್, ಈಗ ಮಳೆಗಾಲ ಇದೆ, ಇದೆಲ್ಲ ಆಗೋಕೆ ಇನ್ನೂ ಎಷ್ಟು ದಿನ ಆಗ್ಬೋದು ಸರ್?
ಇವಾಗ ಏರೋಸ್ಗೆಲ್ಲ ಆಗ್ತದೆ ಹೊಸದಲ್ಲೇ, ಅವಕ್ಕೆ ಯಾಕೋ ಪರ್ಮಿಷನ್ ಕೊಡಬಾರ್ದು. ಇಲ್ಲ ಸರ್, ಹಿಂಗೆಲ್ಲ ಅರ್ಜಿ ಕೊಡ್ತೀನಿ ಅಂದ್ರೆ ಕೊಟ್ಟು ಹೋಗ್ರಿ, ಅವ್ರ ಹತ್ರ ನಾವೆಲ್ಲ ಮಾತಾಡಿದ್ದೀವಿ.
ಸರ್, ಈಗ ಮಳೆಗಾಲ ಶುರುವಾಗ್ತಾ ಇದೆ, ಇನ್ನೂ ಎಷ್ಟು ದಿನ ಆಗ್ಬೋದು ಇದೆಲ್ಲ ಮಾಡಕ್ಕೆ?
ಮಾಡೋಣ, ಹಾ?
ಮಳೆಗಾಲ ಶುರು ಆಗ್ತಾ ಇದೆ ಈಗ, ಮತ್ತೆ ಬಿಟ್ರೆ ಮತ್ತೆ ಪೇಪರ್ ಎಲ್ಲ ಬಂದು ನಿಂತ್ಕೊಳ್ಳುತ್ತೆ. ಎಷ್ಟು ದಿನ ಆಗ್ಬೋದು ಸರ್?
ಹೇಳಿದ್ದೀನಿ.
ಸಮಸ್ಯೆ ಇದ್ರೆ ಸಮಸ್ಯೆ ಇಲ್ಲ ಅಂದ್ರೆ
ನಾನು ಹೇಳೋದು ಕೇಳು. ಕೃಷ್ಣ, ನೀವು ಪಂಚಾಯತಿಯಿಂದ ಲೈಸೆನ್ಸ್ ಕೊಡಬಾರ್ದು ಅಂತ ನೀವು ಹೇಳ್ತೀರಾ. DC ಕೊಟ್ಟಿರ್ತಾನೆ, ತಹಸೀಲ್ದಾರ್ ಕೊಟ್ಟಿರ್ತಾರೆ, ಎಲ್ಲರೂ ಕೊಟ್ಟಿದ್ದಾದ್ಮೇಲೆ
PDO information ಕೊಟ್ಟು ಬಂದೈತೆ ಅವರು.
ಅದು ತಗೊಂಡೋಗ್ತಾರೆ, ಟ್ರಾಲಿ ತಗೊಂಡೋಗ್ತಾರೆ, ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಳ್ರಿ.
ನೀರು ಎಲ್ಲ ನಮ್ಮ ತೋಪಲ್ಲಿ, ನಮ್ಮ ತೋಪ್ನಿಂದ ಎರಡು ಹಸು ಹಾಳಾಗಿದೆ ಇವ್ರದ್ದು.
ಎಲ್ಲ ನಮ್ಮ ಸ್ವಂತ ಲ್ಯಾಂಡ್ ಬಿಡ್ತಾ ಇದ್ದಾರೆ ನೀರೆಲ್ಲ.
ಎರಡು ಎರಡು ಹಸು ಹಾಳಾಗಿದೆ ಇವ್ರದ್ದು. ಇವ್ರ ತೋಪ ಮಾಂಗಿ ಹಾಳಾಗೈತೆ ಇವ್ರದ್ದು. ಪಕ್ಕದಲ್ಲೇ ಇವ್ರ ದೊಡ್ಡಪ್ಪ ಅವ್ರದ್ದು ಇದು ಹಾಳಾಗೈತೆ. ನಮ್ಮ ಮನೆ ಹತ್ರ ಸೊಳ್ಳೆಗಳು ಬರ್ತೈತೆ. ನಮ್ಗೆ ಜಾಸ್ತಿ ತೊಂದರೆ ಆಗೈತೆ ನಮ್ಮ ಊರ್ ಜನಕ್ಕೆಲ್ಲ. ಎಲ್ಲ ಗಲೀಜು ನೀರಿದು. ಅಲ್ಲಿ ಗಲೀಜು ನೀರೆಲ್ಲ ಬಿಟ್ಟು ನಮ್ಮ ಹೊಲಗಳು ಎಲ್ಲ ಹಾಳಾತೈತೆ, ನಮ್ಮ ಗಿಡ ಎಲ್ಲ ಹಾಳಾತೈತೆ, ಊರ್ ಜನಕ್ಕೆಲ್ಲ ಸಮಸ್ಯೆ ಆಗ್ತೈತೆ. ಕೃಷಿ ಹೊಂಡ ನಮ್ಮದೇ ಕೃಷಿ ಹೊಂಡ ಐತೆ, ಅಲ್ಲೇ ಕೃಷಿ ಹೊಂಡ ತುಂಬಿ ಬಿಡ್ತೈತೆ, ದನ ಎಲ್ಲ ಹಾಳಾತೈತೆ, ತೋಟಗಳಿಗೆಲ್ಲ ಎಲ್ಲ ಬಿಡ್ತಾವ್ರೆ.
ಆ ನೀರ್ನ ದನಗಳೆಲ್ಲ ಕುಡಿದು ಸಾಯ್ತಾ ಇದೆ.
ಕ್ರಿಮಿ ಕೀಟಗಳೆಲ್ಲ ಜಾಸ್ತಿ ಆಗಿ ಜನಕ್ಕೆಲ್ಲ ಜ್ವರ ಜಾಸ್ತಿ ಆಗಿದೆ ನಮ್ಮೂರೆಲ್ಲ. ಹಸು ಎರಡು ಸತ್ತೋಗಿದೆ ಇವ್ರದ್ದು. ಏನ ಮಾಡ್ಕೊ ಹೋಗ್ರಿ, ನಮ್ಮ ಓನರ್ ಎಲ್ಲ ಎಲ್ಲ ಮಾಡಕ್ ಹೋಗಲ್ಲ ಅಂತ.